ಹೋಗಿ ನನ್ನ ಗಂಡಕ್ಕೆ ಹೇಳಬೇಕು ಒಳಗೋಗ್ಯಾರ ಗಂಡ್ ಗಂಡ್ರ ಹೆಂಗ ಹೇಳೋದ್ ಭೀ ನಿನ್ನ ಮುಂದೆ ಏನು ಕಳ್ಳತ್ ನಾನು ಹೇಳಿನವ ಏನು ಕಳ್ಳಿನ ಗಂಡ್ಮಕ್ಳು ಮುಂದೆ ಹೆಂಗೆ ಹೇಳಕ್ಕೆ ಬರ್ತೈತಿ ಮತ್ ಇವತ್ತೇನೋ ದಾರಿ ನಾವು ಅಂತ ನಾಳೆ ಸ್ಕ್ಯಾನಿಂಗ್ ಮಾಡ್ಸಂಗ ಮಾಡಿಸ್ ಮಾಡಿಸ್ ನಾನೇನಾದ್ರೂ ಗರ್ಭಿಣಿ ಆದ್ರೆ ಜಿಲೇಬಿ ತಂದು ಕೊಡ್ತೀನಿ ನಿನ್ನ ಕಡೆ ಏನಂದ್ರೆ ಸಾಧ್ಯ ಆಗಲಿಲ್ಲ ನಾನೇ ತಂದು ಒಗಿತೀನಿ ನಾನು ಹೆಂಗೆ ತಿನ್ನು ಜಿಲೇಬಿ ಕೊಡಬೇಡ ಬಹಳ ಭಾಳ ದಿವಸ ಗಂಟು ಹುಡ್ತಿತ್ತು ಅಂದ್ರೆ ಮತ್ತು ಜಿಲೇಬಿ ಕೊಟ್ಟಂದ್ರೆ ಹೆಣ್ಣು ಹುಟ್ಟತ್ ನೋಡಿ ಮಾಡ್ಬೇಡ ಅಗಾ ಎಲ್ಲ ಹಿಂಗೆ ಮಾಡ್ಬಾರ್ದು ಅದು ಒಲ್ಬಿಡ್ಯವ ಯಾವ್ದು ಅವ ಮಾರ್ಸ ಅವ್ಸ್ರದಾಗ ಮಾರ್ತಾ ಬಿಟ್ಟಿದ್ನಿ ಅಪಾರೂ ಗಾಡಿ ಚಾವಿ ಕೊಡ್ತಾ ಅವ ಏನೋ ಕೊಟ್ಟಿಕತ್ತ ಬರ್ಬೇಕತ್ತೇವು ಹಾಂ ಗಾಡಿ ಚಾವಿ ತರ್ತೀನಿ ನಾನು ಇಷ್ಟು ಹುಚ್ಚಿ ಕಿತ್ತಲಲ್ಲಿ ಹಣ್ಣು ಇಟ್ಕೊಂಡು ಊರೆಲ್ಲಾ ಹುಡುಕ್ತಾ ಇದೀನಿ ಈ ಮಲ್ಲು ನೋಡೋ ತುಂಬಾ ಸ್ಮಾರ್ಟ್ ಇದ್ದಾನೆ ಇವರಿಂದ ನಾಶೇರ್ಸ್ಕೊಂಡ್ರೆ ತಪ್ಪೇನು ಇಲ್ಲ ಕಾಯಂ ಚಟನ ಐತೆ ಏನು ಮಾತಾಡೋದು ಹಾಗಿಲ್ಲ ಮಲ್ಲು ಆ ಕಾಯಿಲೆ ಹೋಗ್ಬೇಕಂದ್ರೆ ಹಳದಿಗಳಿದೆ ಗುಳಿದ ತೋಬ ಅವ ರೂಪಾಯಿ ಕ್ಯಾಡ್ ಸಿಗ್ತೋ ಅಲ್ಲಿಗೆ ಇದರ ಕಿರಣ ಹೆಂಗಾ ನೀನ ಅದ ತಗೊಂಡ್ಯಾ ಅದ ತಗೋ ನೀವು ನನಗೆ ನಿತ್ತ ಬಿಡ್ತಿ ಕ್ಯಾಟ್ ಚಾರ್ಜ್ ಆಗುತ್ತೆ ಒಂದ ಕೆಲಸ ಮಾಡು ಹೇಳ್ಬಿ ಬೆಡ್ರೂಮ್ ಇದೆ चाವಿ ತಗೊಂಡ ಬಾ ಹೋಗು ಬನ್ನಿವಾ ಹೆಂಗ್ಯಾಕತ್ತೆ ನಿಮ್ ಬೆಡ್ ರೂಮ್ ನಾ ಯಾಕೆ ಯಾಕ್ ಬರಕೋಲಿ ನಾಲ್ಕು ಮಂದಿ ನೋಡೋರು ಕಾಲ ಮರ್ಲಿ ಹೊರಡದರು ನಾನು ಅಲ್ವಾ ನೀನ ತುಂಬಾ ನೀನ ಕೊಣ್ಣ ಅಲ್ಲಿ ಅಪ್ಪರ್ ಕೋಟಾ ಅಲ್ಲೂ ಹೇಳಬೇಡ ನೀವೇನ್ ಹೊರಗಿನವರಲ್ಲ ಬೆಡ್ ಹೋಗಿ ಚಾವಿ ತಗೊಂಡ ಬನ್ನಿ ನೀ ಎಲ್ಲ ಅತಿ ಯಾರ್ ಎಲ್ಲಿರ್ಬೇಕು ಅಲ್ಲಿ ಇದ್ರನ್ನ ಚೆಂದ ನಾವು ಕೆಲಸ ಎಷ್ಟಾಗ್ಲಿ ಬೆಡ್ರೂಮ್ ಮಠ ಅಂದ್ರೆ ಹೆಂಗವ ಯಿ ಮಾತಾಡೋಕ್ ಬರಲ್ಲ ಇವತ್ತೊಂದಿನ ನೀ ನನ್ನವನಾದ್ರೆ ಈ ಆಸ್ತಿ ಎಲ್ಲಾ ನಿನ್ನೆಸೆ ಕೊಡ್ತೀನಿ ಏನಂತೀಯ ನಿನಗೆ ಅಂದ್ರೆ ನಾನು ದತ್ತಕ್ಕೆ ತೋಬೇಕ ಮಾಡ್ರಿ ಅಲ್ಲ ತೊಗೊಂಬೆಡ್ರಿ ನನಗೂ ತಂದೆ ತಾಯಿ ಯಾರಿಲ್ಲ ನೀವರ ದತ್ತಕ್ಕೆ ತಗೊಂಡ್ರೆ ಅಷ್ಟು ಹಾಲು ಕೊಡು ಜಾಪಾನ ಹಾಕ್ರ ಎಷ್ಟು ಮಪ್ನಾನ ಮಗಪ್ಪ ನೀನು ಯಾಕೆ ಬೇ ಅಲ್ಲ ಹೇಳಾಕತ್ತೀನಿ ತಿಳಿತಾ ಇಲ್ವಾ ಇಲ್ಲ ಮತ್ತೆ ನೀ ಅಷ್ಟು ಅಸ್ತಿ ನಿನಗೆ ಅಷ್ಟು ನಂದಿ ಮತ್ತೆ ದತ್ತಕ್ಕೆ ಗೆತ್ತು ತೋತಿದ್ದಾರೆ ಬಿಡು ದತ್ತಕ್ಕೆ ಏನು ಬೇಡ ಬೇಡ ಅದು ನೀನು ಹೂ ಅಂದ್ರೆ ಹೂ ನಾಳೆ ನನ್ನ ಗಣ್ಣೆ ಡೈವರ್ಸ್ ಕೊಟ್ಟು ನಿನ್ನೆ ಮದುವೆ ಆಗ್ತೀನಿ ಈ ಮನೆಯಲ್ಲಿ ಆರಾಮಾಗಿ ರಾಜ್ಯಂತರ ಇರ್ತೀನಿ ಆಯ್ತಾ ಯಾವನ್ನ ನಾ ಸಣ್ಣವಿದ್ರು ಒಂದು ಮಾತು ಕೇಳ್ತೀನಿ ಹೇಳ್ತೇ ಈ ಕೆಲವೊಂದಿಷ್ಟು ಶ್ರೀಮಂತರ ಮನೆ ಹೆಣ್ಮಕ್ಳು ಹಿಂಗೆ ಇರ್ತಿರ್ತಾರೆ ಮನ್ಯಾಗ ಕಾರ್ ಓಡಿಸೋನ್ ಮೇಲೆ ಲೋದು ಇಲ್ಲ ದೊಡ್ಡದಾಗ ಕೆಲಸ ಲವ್ ಲೋ ಮೇಲೆ ಮಾಡುದು ನಮ್ಮಂತ ಬಡ್ರು ನಮ್ಮ ಯಮರ್ ಲವ್ ಮಾಡೋದು ಲಾಸ್ಟಿಗೆ ಏನಾರ ಗಂಡುಗಳಿಗೆ ಗೊತ್ತಾದ್ರೆ ನಮಗೆ ಗೊತ್ತಿಲ್ಲದಂಗ ಸಣ್ಣಗೆ ಮಲ್ರು ಮಾಡಿಸಿ ಎಲ್ಲಾರ ಗಟ್ಟರದ ಚೀಲ ತುಂಬಿ ಕೆರಿ ಹೊರ ಚಲ್ಲಿ ತಿ ಇಲ್ಲ ಲಾಸ್ಟಿಗೆ ಏನೈತೆ ದರ್ಗಾ ಜಲ್ಲಿ ಬುರ್ಗತ್ತೆಗೆ ಹಚ್ಚಿಬಿಡುದು ಬ್ಯಾಡ್ತಾಳೆ ಹ್ಞೂ ಮೊದ್ಲು ನಾವು ರಾವ್ ಗೆದ್ದರು ಮತ್ತೆ ಸುಮ್ಮ ಬೇಡ ಮಲ್ಲೇವು ಹೇಳೋ ನಾನು ಕೇಳ್ದಂಗೆ ಹ್ಞೂ ಅಂದ್ರೆ ನೀ ನೀ ಊರಲ್ಲಿ ಬದುಕ್ತಿಯ ಇಲ್ಲ ಅಂದ್ರೆ ಜೈಲು ಜೈಲ್ ಪಾಲ ದೇ ಎಚ್ಚರ ಗುಣತ್ಲವ್ವ ಯವ್ವ ಆದ್ರೆ ಹಾಕ್ಸೋದು ಹಾಕಿಸ್ತೀವಿ ಬಳ್ಳಾರಿ ಜೇಲಿಗೆ ಹಾಕಿಸ್ ಒಬ್ಬರ ಒಬ್ರು ನಮ್ಮ ಬಿಸ್ನೆಸ್ ಮ್ಯಾನ್ ಅದರ ಬೇಟೆಗೆ ಬರ್ಬೇಕು ಮುಂದಿನ ಈ ಸಿನಿಮಾ ನಾನು ಅವರು ಕೂಡೇ ಮಾಡೋರು ಅದ್ರ ಶೂಟಿಂಗ್ ಎಂದ ಇಟ್ಕೊಂಡು ಕೇಳಿ ಬರೋದು ನೋಡುವ ನಮ್ಮ ಅಪ್ಪ ಒಂದು ಮಾತಾಡಂತ ನೋಡಪ್ಪ ಗಂಡ ಸತ್ತ ಹುಟ್ಟಿ ಅಂದ ಮೇಲೆ ದುಡ್ದು ಬೆವರು ಸುರಿಸು ಅದು ಇದು ಬಿಟ್ಟು ಇನ್ನೊಬ್ರು ಹೆಂಡ್ರ ನೋಡಿ ಜೊಲು ಸುರಿಸ್ಬೇಡ ಅಂತ ಹೇಳ ನಿಮ್ಮ ಮನಿ ಕೆಲಸ ಇದು ನೀನೇ ಇಟ್ಕೋತಾಯಿ ಹಲೋ ನನ್ನ ಸಮಾಚಾರ ಇನ್ನು ಗೊತ್ತಿಲ್ಲ ನಿನಗೆ ನನ್ನ ಆಸೆ ಈಡೇರಿಸಿಲ್ಲ ಅಂತ ನನ್ನ ಮಾವನ ಮೇಲೆ ಅಪ್ಪಾದ ಕೊಟ್ಟು ಹೊರಗೆ ಹಾಕಿದವಳು ನಾನು ನನ್ನ ಪ್ರೀತಿ ಅಡ್ಡಿ ಹಾಕ್ತಾಳಂತ ನಮ್ಮ ಬೀದಿ ಬೀದಿ ಭಿಕ್ಷೆ ಭಿಕ್ಷಾಡದು ಹಚ್ಚಿದವಳು ನಾನು ಇವತ್ತೊಂದು ದಿನ ನನ್ನ ಆಸೆ ಡೇರ್ಸು ಈ ಆಸ್ತಿ ಎಲ್ಲ ನಿನಗೆ ಬರ್ಸ್ಕೊಡ್ತೀನಿ ಆಸ್ತಿ ತಗೊಂಡು ಏನು ಮಾಡೋದೈತಿ ಅಂದ್ರೆ ಕೇವಲ ಕಾಣ್ತಿ ಒಣ್ಣೆ ನಿಮ್ಗೆ ಆಸ್ತಿ ರೊಕ್ಕ ರೊಕ್ಕ ರೂಪಾಯಿ ತೋರಿಸಿ ನಮ್ಮಂತ ಬಡ್ರನ್ನ ಏನು ಬೇ ಹೆ ಬೇಕಾದ್ರೂ ಉಪಯೋಗಿಸ್ ಉಪಯೋಗ ಮಾಡ್ಕೋಬೇಕು ಕೊಡ್ತಮಾಟ್ರಾ ಬ್ಯಾಡ ತಾಯಿ ಇದ್ರೊಳಗೆ ಅನ್ನೋದು ಋಣ ಆಯ್ತು ನನಗೆ ಮಾಲಕರು ಏಟೋಗಲ್ಲ ಕೆಲಸ ಕೊಟ್ಟು ಅನ್ನ ಹಾಕ್ಯಾರ ಅದಕ್ಕ ನಾ ದ್ರೋಹ ಬಗೆ ಹಂಗಿಲ್ತಾಯಿ ಅದ್ರಾಗ ನಿಯತ್ತಿನ ಡ್ರೈವರ್ನ ಯಾ ಮನೆಗೆ ದ್ರೋಹ ಬಗ್ಗೆ ಹಂಗಿಲ್ತಾಯ್ ನಮಸ್ಕಾರ ಬಂದ್ರೆ ಇಲ್ಲಾಂದ್ರೆ ಓಂಟಾಸ್ಟಿಕ್ ಈ ನಿನ್ನ ಕಾಮ ಚಪ್ಪಲ ನಡುವಿನ ಕಂಡು ಆಸ್ಕರ ಪ್ರಶಸ್ತಿ ಕೊಡ್ಬೇಕಾಯ್ತು ಇದು ಯಾಕೆ ನಾಟಕ ಮಾಡಿದೆ ನನ್ನಿಂದ ನಿನಗೆ ಏನ್ ಆಗ್ಬೇಕಾಯ್ತು ನನಗೆ ಆಸ್ತಿ ಅಂತಸ್ತು ತುಂಬಾ ಯಾಮೋಹ ದುಡ್ಡು ಬೇಕಾಗಿತ್ತು ಅದಕ್ಕೆ ನಿಮ್ಮನ್ನ ಪ್ರೀತಿ ಮಾಡಿದಾಗ ನಾಟಕ ಮಾಡಿ ನೀನು ಜೀವನನೇ ಹಾಳು ಮಾಡಿಬಿಟ್ಟೆ ದಯವಿಟ್ಟು ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರು ಕುಡಿದು ಹೆಣ್ಣಿನ ಮಾತು ಕೇಳಬಾರದು ನೆರಳಿನ ಬೆಣ್ಣೆ ಹತ್ತಬಾರದು ಅಂತ ಈ ಹೆಣ್ಣು ಎಂಬ ಮಾಯೆಯ ಬೆಣ್ಣು ಹತ್ತಿ ನನ್ನ ನನ್ನ ಮುತ್ತಿನ ರತ್ನಗಳನ್ನೇ ಕೈದುಕೊಂಡ ಪಾಪಿ ನಾನು ಪಾಪಿ ಈ ಮನಸ್ಸನ್ನೇ ಕಲ್ಲು ಮಾಡಿ ಕೈಗಳಿಂದ ನನ್ನ ತಂದೆ ತಾಯಿಗಳನ್ನ ನನ್ನ ಕೈಯಿಂದ ಹೊರಗೆ ಹಾಕಿದೆಯಲ್ಲ ಪಾಪಿ ನೀನು ಇಷ್ಟೆಲ್ಲ ಮಾಡಿದ್ದು ಬರೀ ಹಣ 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 ದುಡ್ಡಿಗ ಈ ರೀತಿ ಮಾಡಿದೆಯಲ್ಲಜ್ಜಿ ಹಣಕ್ಕಾಗಿಯೂ ಸೂಳಿಯು ಕೂಡ ರಸ್ತೆ ಇಳಿದು ಬಂದು ನಿತ್ರೆ ಬೇಕಾದಷ್ಟು ದುಡ್ಡು ಕಲಿಸ್ತಾಳೆ ಆ ಸುಳಿಗೂ ನಿನಗೂ ಏನ್ ವ್ಯತ್ಯಾಸ ಏನ್ ವ್ಯತ್ಯಾಸ ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ ಹಣಕ್ಕಾಗಿ ಬರೆ ಹಣಕ್ಕಾಗಿ ನನ್ನನ್ ಮಾಡ್ಕೊಂಡ್ಯಾ ಬರೀ ಹೆಸರಿಗಷ್ಟೇ ಗಂಡನ ಹಾಗಾದ್ರೆ ನಾನು ಕರಿ ಕಟ್ಟಿರುವ ಈ ಕೈಯಿಂದ ಕಟ್ಟಿರುವ ಕರಮಣಿ ನಿನ್ನ ಕೊಳ್ಳಲೇ ಅದಕ್ಕೆ ಬಿಸಾಖ ಕರಿಮಣಿ ಈ ಕರಿಮಣಿ ಕಟ್ಟಿದ್ದು ನೀನಲ್ಲ ನೀನೇ ನನ್ನ ಕರ್ಕೊಂಡು ಬರಲಿಲ್ಲ ನಿಮ್ಮ ತಂದೆ ತಾಯಿ ತೋರಿಸಲಿಲ್ಲ ಅಗ್ನಿ ಸಾಕ್ಷಿಯಾಗಿ ನನ್ನ ಕೋಳಿಗೆ ತಾಳಿ ಕಟ್ಟಲಿಲ್ಲ ನಿನಗೆ ಬೇಕಾಗಿರೋದು ನನ್ನ ದೇಹ ಸುಖ ಮಾತ್ರ ಅಂದಾಗ ರಜಿಸ್ಟ್ರ ಆಫೀಸಿಗೆ ಕರ್ಕೊಂಡು ಹೋದೆ ಹಾರ ಹಾಕಿದೆ ಈ ಮನೆ ಕರೆ ತಂದೆ ನನ್ನ ದೇಹ ಸುಖ ಅನುಭವಿಸಿದೆ ಕೇವಲ ಒಂದು ಹೆಣ್ಣಿಗಾಗಿ ಹಾಡಿದ ತಂದೆ ತಾಯಿನ ಹೊರಗೆ ಹಾಕಿದ ಗಂಡಸು ನೀನು ಅಂದಾಗ ಈ ಕರಿಮಣಿ ನಿನ್ನದಲ್ಲ ಈ ಕರಿಮಣಿ ಮಾಲೀಕ ಈ ಕರಿಮಣಿ ಮಾಲೀಕ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಕರಿಮಣಿ ಮಾಲೀಕ ನಾನಲ್ಲ ಹೌದು ಧರ್ಮ ರಾಮಿ ಎಂದು ಸತ್ತ ಪೈತಿ ತುಳಿಯಲಿಲ್ಲ ಸಮಾಜದ ಮುಂದೆ ಹಿರಿಯರನ್ನು ಕರೆಸಲಿಲ್ಲ ತಂದೆ ತಾಯಿಗಂತೂ ಮೊದಲೇ ಗೊತ್ತು ಇಲ್ಲ ನಿನ್ನ ಅಂಗ ಸೌಂದರ್ಯಕ್ಕೆ ಬರಹಾಗಿ ನಿನ್ನ ಬೆನ್ನು ಹಿಂದೆ ಬಿದ್ದು ನೀಡಿ ಕೇಳಿಕೊಂಡು ರೆಜಿಸ್ಟರ್ ಆಫೀಸ್ಗೆ ಹೋಗಿ ಆಲಿ ಬದಲಿಸ್ಕೊಂಡು ಬಂದು ಇವಳು ನನ್ನ ಹೆಂತಿ ಅಂತ ಈ ಸಮಾಜಕ್ಕೆ ತೋರಿಸಿದ್ರೆ ಈ ಸಮಾಜದ ಜನ ಒಪ್ಪುವರ ಯಾರೆ ಅಯ್ಯೋ ಇವಾಗ ಗೊತ್ತಾಗ್ತಾ ಇದೆ ನಾನು ತುಂಬಾ ತಪ್ಪು ಮಾಡಿಬಿಟ್ಟೆ ಅಂತ ಇವಾಗ ಗೊತ್ತಾಗ್ತಾ ಇದೆ ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಹೆಣ್ಣನ್ನ ನಾನು ಮದುವೆಯಾಗಿದ್ರೆ ಈ ನನ್ನ ಬಾಳು ಬಂಗಾರವಾಗ್ತಾ ಇತ್ತು నిన్న మాత్ మోస హెన్ శ్మశానో నీ మన కడే చొప్పణా నన్న తాను నేను హుడ్తీ కాలి క్షిమ కి అనంతర కద్దె నన్ను ముగస్తిని ಆಗ ಇಟ್ಟು ಕಾಲುಮೂರಲ್ಲಿ ಹುಡುಕುತ್ತಿದ್ದರು ನೀನು ಬಾಳೆ ಹಾಕಿ ಮತ್ತೆ ಇದ್ದ ಮಾಡುದು ನಾವು ನಾವು ನೀವು ತಿಳ್ಕೊಳ್ಳೋದು ಇಷ್ಟ ಮಾಲಕರು ವರ್ಷಾನ ಗಂಟ್ಲೆ ನಮ್ಮ ತಿಂಗಳ ಗಂಟ್ಲೆ ಬುಕ್ ಮಾಡಿ ಈ ಒಂದು ಗ್ರಾಮಕ್ಕೆ ಒಂದು ನಾಟಕ ಇಟ್ಕೊಂಡಿರ್ತಾರಂದ್ರೆ ಇದ್ರ ಒಂದು ಊರೊಳಗೆ ಒಂದು ನಾಟಕ ನಡೆದ್ರ ಒಬ್ಬನ ಮನಸ್ಸರ ಪರಿವರ್ತನೆ ಆಗುತ್ತಂತೇಳಿ ಹಿಂದಿನ ಹಿಳಿಯರು ಈ ಒಂದು ರಂಗಭೂಮಿಯನ್ನ ರಚನೆ ಮಾಡಿ ಒಂದು ರಂಗಭೂಮಿ ಕಲಾವಿದ್ರನ್ನ ಈ ಒಂದು ರಂಗಭೂಮಿಗೆ ಅರ್ಪಣೆ ಮಾಡಿದ್ರಂತ ಈ ಒಂದು ನಾಟಕದ ಒಂದು ಕಾರ್ಯಕ್ರಮದ ಅರ್ಥ ನಿಮಗೆ ಈಗಾಗಲೇ ತಿಳಿತೀ ಅಂದ್ಕೊಂಡಿನಿ ಕರಿಮನಿ ಮಾಲೀಕ ನೀನೆಲ್ಲ ಯಾಕಂದ್ರೆ ಸಂಬಂಧಗಳು ಈಗ ಭಾಳ ಭಾಳ ಥರ ಸಂಬಂಧಗಳು ಕುಡ್ಯಾವೆ ಮೊದಲು ತಿಂಗಳಾನ್ ಗಂಟಲೆ ಮದುವೆ ಮದುವೆ ಕಾರ್ಯಕ್ರಮ ನಡೀತಿದ್ದು ಅವ್ರ ಜೀವನ ಸುಖಕರವಾಗಿ ನೂರು ವರ್ಷ ಗಂಟಲೆ ಬಾಳ್ತಿದ್ದು ಆದರೆ ಹಿಂಗಿಲ್ಲ ಈಗ ಒಂದು ತಾಸನೆಯಾಗ ಮ್ಯಾರೇಜ್ ಆಕ ಎರಡು ತಾಸನೆಯಾಗ ಡೈವರ್ಸ್ ಹಿಂಗೆ ಹಿಂಗದ ತಂದೆ ತಾಯಿ ನಮ್ಮನ್ನ ಅತ್ತಾಗ ರಂಬಿಸಿ ನಮಗೆ ತುತ್ತು ಮಾಡಿ ವಿನಿಶ್ ಜಾಪಾನ ಮಾಡಿರ್ತಾರೆ ಅಂದ್ರೆ ನಮಗೆ ತಕ್ಕಂಥದ್ದು ನಮ್ಮ ಮನೆ ತನಕ ತಕ್ಕಂಥದ್ದು ಮದುವೆ ಮಾಡ್ತಿರ್ತಾರೆ ಆದರೆ ನಾವು ಅವಸ್ರಕ್ಕೆ ಬಿದ್ದಾಗ ಇಂಥವು ಎಲ್ಲರೂ ಚಂದ ಅನ್ನಿಸಿದ್ವು ಅಂದ್ರೆ ತಂದು ಮನೆ ಹೋಗಿಸ್ಕೊಂಡ್ಬಿಡ್ತೀವಿ ತಾಯಿ ಏನು ಮಕ್ಕಳು ಹಾಳಾಗಿದ್ದಾರ ಅಂತೇಳಿ ಮನೆಗೆ ಕರ್ಕೊಂಡ್ಬಿಡ್ತಾರೆ ಆದ್ರೆ ಇಂಥವೆಲ್ಲ ನಮ್ಗೆ ಕುರ್ತ ಪರಿಚಯ ಇಲ್ಲದ್ದು ಹೆಣ್ಣುಗಳು ಅವ್ ಮನೆ ಉದ್ಧಾರ ಮಾಡೋಕ್ಕಿದ್ರೆ ಸುಡುಗಾಡೆ ಮಾಡಿಡೋದು ಹೆಚ್ಚು ಅದಕ್ಕೆ ಹೇಳ್ತಾರೆ ಲವ್ ಮ್ಯಾರೇಜ್ ಆದ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಡೈವರ್ಸ್ ಆಗತ್ತವ ಅಂತ ಅದು ಅರೇಂಜ್ ಮ್ಯಾಜ್ ಮ್ಯಾರೇಜ್ ಅದು ಎಪ್ಪತ್ತೈದು ಪರ್ಸೆಂಟ್ ಜೀವನ ನಡೆದಂತ ಬರೀ ಎಲ್ಲರ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಡೈವರ್ಸ್ ಅಂತ ಗುರು ಹಿರಿಯರು ತಂದೆ ತಾಯಿ ಏನೋ ಮಾಡಿದ್ರು ಅದು ಒಳ್ಳೆಯಕ್ಕೆ ಮಾಡ್ತಿರ್ತಾರೆ ಅವ್ರ ಮಾತು ಕೇಳಿಕೊಂಡು ನಮಗೆ ಯಾವತ್ತೂ ಕೇಳಬೇಕಂಗಿಲ್ಲ ಇದೇನಪ್ಪ ಸುರೇಶನ ಹಂಗರ್ಗಿ ಇವರಾದರೂ ನಮ್ಮ ಸಂಘಕ್ಕೆ ನೂರು ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ ಅವ್ರಿಗೂ ಕೂಡ ದೇವರು ಆಯಸ್ ಆರೋಗ್ಯ ಕೊಟ್ಟು ಕಾಪಾಡಲಿ ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿವರೆಗೂ ಶಾಂತ ರೀತಿಯಿಂದ ಕುಳಿತಂಥ ಎಲ್ಲ ನನ್ನ ಗಣ್ಯಮಾನ್ಯರಿಗೂ ತಂದೆ ತಾಯಿಯಂದಿಗೂ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದೇ ಥರನಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯುತ್ತಮವಾಗಿ ಸ್ಟೇಜ್ ಹಾಕಿರ್ತಕ್ಕಂಥ ನೀವು ಏನು ದೇವಿ ಡ್ರಾಮಾ ಸೀನ್ಸ್ ತುಂಗಳವರಿಗೂ ಕೂಡ ಅದೇ ಥರನಾಗಿ ಅತ್ಯುತ್ತಮವಾಗಿ ಸಂಗೀತ ಹಾಕಿರ್ತಕ್ಕಂಥ ನಮ್ಮ ಯಮುನ್ ಕುಮಾರ್ ಗಿರ್ಸಾಗರ್ ಹಾಗೂ ಸಹೋದರ ಶ್ರೀಶಲ್ ಗಿರ್ಸಾಗರ್ ಅವ್ರಿಗೂ ಕೂಡ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಇಲ್ಲಿವರೆಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದಂಥ ನಾಟಕ ಕನಸುಗಾರ ಕವಿ ರಮೇಶ್ ಎಚ್ ಬಡಗೇರವರು ಬರೆದಂಥ ಕಲಾಕೃತಿ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗರ ನಾಟಕ ಬರೆದಂಥ ಕವಿಗಳೇ ಈ ಒಂದು ನಾಟಕವನ್ನು ಬರೆದಿದ್ದಾರೆ ಈ ನಾಟಕ ಯಶಸ್ವಿಗೊಳ್ಬೇಕಂದ್ರೆ ಒಬ್ಬರಿಂದ ಸಾಧ್ಯ ಇಲ್ಲ ಇವತ್ತು ಸಂಗೀತ ಹಿಡ್ಕೊಂಡು ಇವತ್ತು ನಮ್ಮ ನಮ್ಮ ಎಂಟು ಜನ ಒಂಬತ್ತು ಜನ ಕಲಾವಿದರು ಅವರೆಲ್ಲ ಶ್ರಮದಿದ್ದಾನೆ ನಾವು ಒಂದು ಒಳ್ಳೆಯ ನಾಟಕ ಕೊಡಲಿಕ್ಕೆ ಸಾಧ್ಯ ಮೊದಲು ಏನೇನು ಅಂದರು ಹಿರಿಯವರು ಆಮೇಲೆ ಮೆಚ್ಕೊಂಡು ಅವರು ಐದುನೂರು ರೂಪಾಯಿ ಕೊಟ್ಟರು ಅದಕ್ಕೆಲ್ಲ ಕಾರಣಿಕರ್ತರು ಒಬ್ಬರೇ ಆಗಿರೋಂಗಿಲ್ಲ ಒಂದು ಸಂಘನ ಆಗಿರೋಂಗಿಲ್ಲ ಸಂಘದಲ್ಲಿ ಶ್ರಮ ಒಡ್ಡಿ ದುಡಿತಕ್ಕಂಥ ಎಲ್ಲ ನನ್ನ ಕಲಾವಿದರಿಗೆ ಆ ನೂರು ರೂಪಾಯಿ ಅವರ ಪಾದಕ್ಕೆ ಅರ್ಪಣೆ ಮಾಡ್ತೀನಿ ನಮ್ಮ ನಾಟಕ ತಾಯಿಯ ಋಣ ಮಣ್ಣಿನ ಗುಣ ಅರ್ಥಾತ್ ಕರಿಮನಿ ಮಾಲೀಕ ನೀನಲ್ಲ ಈಗಾಗಲೇ ಕರಿಮಣಿ ಮಾಲೀಕ ನೀನಲ್ಲ ಎಂಬ ಅರ್ಥವನ್ನು ನಮ್ಮ ಕಲಾವಿದರು ಅವರದೇ ಆದ ಶೈಲಿಯಲ್ಲಿ ಮುಂದೆ ಪ್ರಸ್ತುತಪಡಿಸಿದ್ದಾರೆ ಇನ್ನು ತಾಯಿಯ ಋಣ ಇನ್ನು ಯಾವ ರೀತಿ ಇರ್ತಂತ ಕೊಳೆ ಪ್ರವೇಶ ನೋಡಿದ್ರೆ ಅದು ಕೂಡ ನಿಮ್ಗೆ ಅರ್ಥ ಆಗುತ್ತಾ ಇಲ್ಲಿವರೆಗೂ ನಮ್ಮ ನಾಟಕ ತಮಗೇನಾದ್ರೂ ಇಷ್ಟ ಆಗಿದ್ರೆ ಸಲ ಜೋರಾದ ಚಪ್ಪಾಳೆ ತಪ್ಪನ ನಮ್ಮನ್ನು ಆಶೀರ್ವಾದಿಸಿ ಏನೋ ಕಾಮಿಡಿ ಮಾಡುವಾಗ ಕೆಲವೊಂದಿಷ್ಟ ಅವಾಜ್ ಶಬ್ದಗಳು ನಿಮ್ಮ ಕಿವಿಗೆ ಬಿದ್ದು ಏನೋ ನಮ್ಮಿಂದ ತಪ್ಪಾಗಿರುತ್ತೆ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ತಪ್ಪು ಮಾಡ್ಯಾರಂತ ಮನ್ನಿಸಿ ಈ ಕಲೆಯನ್ನು ಉಳಿಸಿ ಕಲಾವಿದರನ್ನು ಬೆಳೆಸಿ ಧನ್ಯವಾದ ಜೈ ಹಿಂದ್ ಜೈ ಕರ್ನಾಟಕ ಇಲ್ಲಿವರೆಗೆ ಇನ್ನೂ ಎಷ್ಟು ಇನ್ನು ಇನ್ನೊಂದು ಸನ್ನಿವೇಶದ ನಾಟಕದ ಆಮ್ಯಾಗ ಒಂದು ಡಾನ್ಸ್ ಅದ ದಯವಿಟ್ಟು ಅದನ್ನು ಕೂಡ ಇಲ್ಲಿಯವರೆಗೆ ಹೆಂಗೆ ಶಾಂತ ರೀತಿಯಿಂದ ನೋಡ್ಕೊಂಡು ಬಂದಿರಿ ಅದೇ ರೀತಿಯಿಂದ ಶಾಂತ ರೀತಿಯಿಂದ ನೋಡ್ಕೊಂಡು ತಮ್ಮ ತನು ಸಹಾಯದಿಂದ ನಮ್ಮನ್ನ ಈ ನಾಟಕವನ್ನ ಸ್ವೀಕರಿಸಬೇಕು ಅದೇ ರೀತಿಯಾಗಿ ಈ ನಾಟಕದ ಕಲಾವಿದರು ಎಲ್ಲಾರು ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ ನಮ್ಮ ಮಾಲಕರ ಎಲ್ಲರೂ ಕೂಡ ನಿಮ್ಮ ಜೋಡಿ ಒಂದು ಫೋಟೋ ಹೊಡ್ಕೋತಾರೆ ದಯವಿಟ್ಟು ಎಲ್ಲ ಕಲಾವಿದರು ವೇದಿಕೆ ಹತ್ರ ಬರಬೇಕು ಈಗ ಇರಲಿ ನಾಟಕ ಮುಗಿದಿಂದ ಮಂಗಳಾರತಿ ಮಾಡ್ ದಯವಿಟ್ಟು ನಿಮಗೆ ಯಾರಿಗ ತೊಂದರೆ ಮಾಡಂಗಿಲ್ಲ ದಯವಿಟ್ಟು ಕ್ಷಮೇಶ್ರಿ ಒಂದು ಡ್ಯಾನ್ಸ್ ಹಾಗೂ ಒಂದು ಕೊನೆಯ ಸನ್ನಿ ದಿವಸದೊಂದಿಗೆ ನಮ್ಮ ನಾಟಕ ಮಂಗಲ ಸ್ವರೂಪಗೊಳ್ಳುವುದು ನಮ್ಮ ನಾಟಕ ಏನಾರು ತಮಗೆ ಇಷ್ಟ ಆಗಿದ್ರೆ ವಿಠಲ್ ಚಿಕ್ಕಲ್ಗೊಂಡೆ ಅಂತ ಯೂಟ್ಯೂಬ್ನಲ್ಲಿ ಆಗಲಿ ಇನ್ಸ್ಟಾಗ್ರಾಮ್ನಲ್ಲಿ ಹೊಡೆದ್ರೆ ನನ್ನ ನಂಬರ್ ಸಿಗುತ್ತೆ ಕಾಂಟ್ಯಾಕ್ಟ್ ಮಾಡಿ ಆಜುಬಾಜು ಹಳ್ಳಿಯಲ್ಲಿ ಒಳ್ಳೆ ನಾಟಕ ಇತ್ತು ಚೆನ್ನಾಗಿ ಮಾಡಿದ್ರು ಅಂತೇಳಿ ನಿಮ್ಮ ಪ್ರೀತಿ ಸಹಕಾರ ಇದ್ರೆ ಈ ಒಂದು ತಂಡ ಅತ್ಯುತ್ತಮವಾಗಿ ಬೆಳೀತದೆ ಜೈ ಹಿಂದ್ ಜೈ ರಂಗ